ಪರಮ ಪೂಜ್ಯ ಜ್ಞಾನಯೋಗಿ ಗುರುದೇವರನ್ನ ಎನ್ನ ಋಣ್ಮಂದಿರದಲ್ಲಿ ಸ್ಮರಣೆ ಮಾಡುತ್ತಾ ಈ ಸುಂದರ ಬೆಳಗಿನ ಜಾವದ ಪ್ರವಚನ ಕಾರ್ಯಕ್ರಮದಲ್ಲಿ ಭಕ್ತಿ ಶ್ರದ್ಧೆಯಿಂದ ಆಗಮಿಸಿರುವಂತಹ ಎಲ್ಲ ಶರಣ ಬಂಧುಗಳಲ್ಲಿ, ಸಕಲ ಸದ್ಭಕ್ತರಲ್ಲಿ, ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಒಬ್ಬ ಶರಣೆಯ ವಚನವನ್ನು ನಾವೀಗ ನೋಡ್ತಾ ಇದ್ದೇವೆ. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯ ಶುದ್ಧವಿಲ್ಲದದು ಕಾಯಕವಲ್ಲ. ನೀನು ಯಾವುದೇ ಕಾಯಕವನ್ನು ಮಾಡು, ಕಾರ್ಯವನ್ನು ಮಾಡು, ಕೆಲಸವನ್ನಾದರೂ ಮಾಡು, ಅದು ಹೇಗಿರಬೇಕು ಅಂತ ಕೇಳಿದ್ರೆ ಪ್ರಾಮಾಣಿಕವಾಗಿರಬೇಕು. ಅದರೊಳಗೆ ಒಂದಿಷ್ಟು ಮೋಸ, ವಂಚನೆ, ಕಪಟತನ ಅನ್ನುವಂಥ ಭಾವ ಮಿಶ್ರಿತವಾಗಿ ಇರಬಾರದು. ಆ ಎಲ್ಲ ಮಾಡುವ ಕಾರ್ಯಗಳು ಹೀಗಿರ್ಬೇಕಲ್ಲ, ದೇವನ ಕಾರ್ಯಗಳಂತ ತಿಳ್ಕೊಂಡು ಮಾಡಬೇಕೇ ವಿನಃ ಇವು ಯಾರ್ದರೇ ಕಾರ್ಯಗಳಂತ ತಿಳ್ಕೊಂಡು ಮಾಡೋದಲ್ಲ. ಅದಕ್ಕೊಂದಿಷ್ಟು ಅವ್ರೇನಂತಾರ ಶರಣರು ಸಂತರು, ನೀನು ಮಾಡುವಂಥ ಕೆಲಸ ಕಾರ್ಯ ಸಣ್ಣದಿರುವಲ್ದ್ಯಾಕ ದೊಡ್ಡದಿರುವಲ್ದ್ಯಾಕ ಅದು ಮಹತ್ವದ್ದಲ್ಲ. ಆ ಕರ್ತವ್ಯವನ್ನು ಕೆಲಸ ಕಾರ್ಯವನ್ನು ಎಷ್ಟು ಪರಿಶುದ್ಧ ಭಾವದಿಂದ ಮಾಡ್ತಿ ಅನ್ನುವಂಥದ್ದು ಮಹತ್ವದ್ದು. ಎಷ್ಟು ನಿರ್ಮಲ ಮನಸ್ಸಿನಿಂದ ನೀನು ಮಾಡ್ತಿ ಅನ್ನುವಂಥದ್ದು ಶ್ರೇಷ್ಠ. ಅದಕ್ಕೊಂದಿಷ್ಟು ಎಲ್ಲರೂ ಮಾಡ್ತಾರಂತ ನೀ ಮಾಡಾಕ ಹೋಗಬೇಡ, ಒಂದಿಷ್ಟು ತಿಳ್ಕೊಂಡು ಮಾಡಂತ ತಿಳ್ಕೊಂಡು ಶರಣರು ಸಂತರು ಹೇಳ್ತಾ ಇದ್ದಾರೆ. ಈಗ ಹಕ್ಕಿ ಕೆಲಸ ಏನು? ಹಾರೋದು. ಜೀವನದುದ್ದಕ್ಕೂ ಹಾರ್ಕೋತ ಇತ್ತು ಅಂದ್ರೆ ಅದಕ್ಕೆ ಹಕ್ಕಿ ಅಂತಾರೆ, ಮತ್ತು ಹಾರದಿದ್ರೆ ಹಕ್ಕಿ ಅಂತಾರೆ, ಏನದಕ್ಕೆ ಅನ್ನೋದಿಲ್ಲ. ಈಗ ನವಿಲಿನ ಕೆಲಸ ಏನು? ನೃತ್ಯ ಮಾಡೋದು. ನೃತ್ಯ ಮಾಡದಿದ್ರೆ ಅದು ಯಾವ ನವಿಲು? ಗರಿ ಬಿಚ್ಚಬೇಕು, ಆನಂದವಾಗಿ ಕುಣಕೋತ ಇರಬೇಕು ಅಂದ್ರೆ ನವಿಲ.
ಭಗವಂತ ಅಷ್ಟೆಲ್ಲ ಸೌಂದರ್ಯವನ್ನು ಕೊಟ್ಟಾನ ನವಿಲಿಗೆ. ಗರಿಯನ್ನು ಮುದುಡಿಸಿಕೊಂಡು ಒಂದು ಕಡೆಗೆ ಕೂತಿತು ಅಂದ್ರೆ ನವಿಲು ಅಂತಾರೆ ಏನದಕ್ಕೆ? ನವಿಲು ಅಂದ್ರೆ ಹೇಗಿರ್ತದ? ಗರಿ ಬಿಚ್ಚಬೇಕಾಗ್ತದ, ಸೌಂದರ್ಯವನ್ನು ಹರವಬೇಕಾಗ್ತದ, ನೃತ್ಯ ಮಾಡ್ಕೋತ ಇರಬೇಕಾಗ್ತದ. ಅವಾಗ ಅದಕ್ಕೆ ನವಿಲು ಅಂತಾರ. ಹಾರ್ಕೋತ ಇದ್ರ ಹಕ್ಕಿ ಅಂತಾರ, ಕುಣ್ಕೋತ ಇದ್ರ ನವಿಲು ಅಂತಾರ, ಹಾಡ್ಕೋತ ಇದ್ರ ಕೋಗಿಲೆ ಅಂತಾರ. ಮತ್ತು ಹಾಡದಿದ್ರ ವಸಂತ ಮಾಸ ಬಂದದ, ಎಲ್ಲ ಮರಗಳು ಚಿಗುರು ಬಿಟ್ಟದ, ಆದರೂ ಸಹಿತ ಅದು ಹಾಡದಿದ್ರ ಕೋಗಿಲೆ ಅಂತಾರೇನು? ಕೋಗಿಲೆ ಅನ್ನೋದಿಲ್ಲ. ಅದಕ್ಕೆ ಅವ್ರಂತಾರ, ಹಕ್ಕಿ ಹಾರ್ಕೋತ ಇರಬೇಕು, ನವಿಲ ಕುಣ್ಕೋತ ಇರಬೇಕು, ಕೋಗಿಲೆ ಹಾಡ್ಕೋತ ಇರಬೇಕು. ಹೇಗೋ ಹಾಗೆ ಮನುಷ್ಯ ಜೀವನದ ತುಂಬೆಲ್ಲ ಪ್ರಾಮಾಣಿಕವಾಗಿ ದುಡ್ಕೋತ ಇದ್ದ ಅಂದ್ರೆ ಮನುಷ್ಯನ ಜೀವನ ಅದು ಸಿರಿವಂತ ಆಗ್ತದ. ಹಾಗೆ ಒಂದಿಷ್ಟು ತಿಳಿದು ಬದುಕಬೇಕೇ ವಿನಃ ನಮಗೆ ತಿಳಿದಂಗೆ ನಾವು ಬದುಕಿದ್ದೇವೆ ಅಂದ್ರೆ ಬದುಕಂತಾರೆ ಏನದಕ್ಕೆ? ಬದುಕಂದ್ರೆ ಹೀಗೇ ಇರಬೇಕು, ಭಕ್ತ ಆದವ ಹೀಗೇ ಇರಬೇಕನ್ನುವಂಥದ್ದನ್ನು ಆ ಶರಣೆ ವಚನದೊಳಗೆ ಹೇಳಾಕತ್ತಾಳ. ನೀನು ಭಕ್ತ ಆಗಬೇಕಾಗಿತ್ತು ಅಂದ್ರೆ ಮೈ ಮುರಿದು ಶ್ರಮಪಟ್ಟು ದುಡಿಬೇಕು. ಆ ಬಳಿಕ ಆ ದುಡಿಮೆ ಹೇಗಿರಬೇಕು? ಸತ್ಯ ಶುದ್ಧ ಭಾವದಿಂದ ಕೂಡಿಕೊಂಡಿರಬೇಕು ಅನ್ನುವಂಥದ್ದನ್ನು ಹೇಳ್ತಾಳ. ಹಾಗೆ ಇಲ್ಲೊಂದು ಗುಬ್ಬಿ ಸಿರಿವಂತರ ಮನೆಯೊಳಗೆ ಗೂಡ ಕಟ್ಟುತ್ತಿತ್ತು. ಗೂಡ ದೂರ ಹೋಗುತ್ತಿತ್ತು, ಹಾರ್ಕೋತ ಹಾರ್ಕೋತ ಹುಲ್ಲು ಕಡ್ಡಿಗಳನ್ನು ತರುತ್ತಿತ್ತು, ಗೂಡ ಕಟ್ಟುತ್ತಿತ್ತು. ನಾಲ್ಕಾರು ದಿವಸ ಸಿರಿವಂತ ಈ ಗುಬ್ಬಿ ಹಾರಿ ಹೋಗೋದನ್ನು, ಹುಲ್ಲು ಕಡ್ಡಿ ತರೋದನ್ನು ನಿಂತು ನೋಡಿದ. ನೋಡಿ ಗುಬ್ಬಿ ಮ್ಯಾಲ ಒಂದಿಷ್ಟು ಕರುಣೆ ಬಂದಿತು ಸಿರಿವಂತನಿಗೆ. ಆವಾಗ ಏನು ಮಾಡಿದ? ಯಾವ ಹುಲ್ಲು ಕಡ್ಡಿ ತರೋದಕ್ಕಾಗಿ ಬಹುದೂರ ಹಾರಿ ಹೋಗುತ್ತದಲ್ಲ ಗುಬ್ಬಿ, ಅದರ ಕಷ್ಟವನ್ನು ನೋಡಿ, ಅದು ಶ್ರಮ ಪಡೋದನ್ನು ನೋಡಿ ಇವ ಏನು ಮಾಡಿದ ಸಿರಿವಂತ, ತಾನೇ ಸ್ವತಃ ಅರಣ್ಯಕ್ಕೆ ಹೋಗಿ ಒಂದು ಹೊರಿ ಹುಲ್ಲು ತಗೊಂಡು ಬಂದು ಅದರ ಕೆಳಗೆ ಚೆಲ್ಲಿದ. ಯಾವ ಮರದೊಳಗೆ ಗೂಡ ಕಟ್ಟುತ್ತಿತ್ತಲ್ಲ ಅದೇ ಮರದ ಕೆಳಗೆ ಚೆಲ್ಲಿದ. ಅದಕ್ಕೊಂದಿಷ್ಟು ಶ್ರಮ ಕಡಿಮೆ ಆಗಲಿ, ಅದು ಕಷ್ಟಪಡೋದು ಬೇಡ, ನಾ ತಂದ ಹುಲ್ಲು ಹೊರಿನ ಅದರೊಳಗಿನ ಕಡ್ಡಿ ತಗೊಂಡು ಮನೆ ಕಟ್ಟಿತು ಅಂದ್ರೆ ಬೇಗ ಮುಗೀತದ ಮನೆ. ಇದು ದೂರ ಹಾರ್ಕೋತ ಹೋಗೋದನ್ನು ಬೇಡ, ಕಡ್ಡಿ ತರೋದನ್ನು ಬೇಡ ಅಂತ ಉದ್ದೇಶ ಇಟ್ಟುಕೊಂಡು ಏನು ಮಾಡಿದ, ಒಂದು ಹುಲ್ಲಿನ ಹೊರೆ ತಗೊಂಡು ಬಂದು ಚೆಲ್ಲಿದ. ಅದು ಇವ ಏನು ಹುಲ್ಲಿನ ಹೊರೆ ತಗೊಂಡು ಬಂದು ಚೆಲ್ಲಿದ್ನಲ್ಲ, ಕಣ್ಣೆತ್ತಿ ನೋಡಲಿಲ್ಲದು ಗುಬ್ಬಿ. ನನಗೆ ಸಂಬಂಧನ ಇಲ್ಲ ಅನ್ನುವಂಗೇನು ಮಾಡಿತದು, ಮತ್ತೆ ತಾನು ಎಲ್ಲಿಗೆ ಹೋಗಬೇಕಾಗಿತ್ತು ಅಲ್ಲಿಗೇ ಹೋಗುತ್ತಿತ್ತು. ಹುಲ್ಲು ಕಡ್ಡಿ ತಗೊಂಡು ಬರುತ್ತಿತ್ತು, ಗೂಡ ಕಟ್ಟುತ್ತಿತ್ತು. ಎರಡು ದಿವಸ ಹೋಯಿತು, ನಾಲ್ಕು ದಿವಸ ಹೋಯಿತು. ಆ ಬಳಿಕ ಇವನಿಗೆ ಗೊತ್ತಾಯಿತು, ಯಾರಿಗೆ? ಸಿರಿವಂತನಿಗೆ. ಗುಬ್ಬಿಗೆ ಭಾಳ ಶ್ರಮ ಅನ್ನಿಸ್ತದ, ಭಾಳ ಕಷ್ಟ ಅನ್ನಿಸ್ತದ ಅಂತ ತಿಳ್ಕೊಂಡು ನನಗೆ ಕನಿಕರ ಬಂದು ದಯಾಭಾವ ಬಂದು ಅದಕ್ಕೆ ಹಗುರಾಗಲಿ, ಅದರ ಮನೆ ಬೇಗ ಮುಗಿಲಿ ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ನಾ ಹುಲ್ಲಿನ ಹೊರೆ ಚೆಲ್ಲಿದ್ರೆ ನಾ ತಂದದ್ದು ಹುಲ್ಲಿನ ಹೊರಿನ ಕಣ್ಣೆತ್ತಿ ನೋಡುವಲ್ದಲ್ಲ ಇದು ಅಂತ ತಿಳ್ಕೊಂಡು ಬೇಜಾರು ಅನಿಸಿತು. ಯಾರಿಗೆ? ಸಿರಿವಂತನಿಗೆ. ಒಂದು ದಿವಸ ಗುಬ್ಬಿ ಬಂದು ಕೇಳಿದ, ಅಲ್ಲೋ ನೀನು ಹುಚ್ಚದಿದ್ಯೋ ಏನು ಶಾಣೆ ಇದ್ದಿದ್ಯೋ ಅಂದ. ಆವಾಗ ಗುಬ್ಬಿ ಅಂತು, ನೀ ಹೆಂಗೆ ತಿಳ್ಕೊಂತಿ ಹಂಗದೀನಿ ಅಂತದು. ಅವಾಗ ಇವ ಅಂದ, ನೀನು ಎಷ್ಟು ದೂರ ಹಾರ್ಕೊಂಡು ಹೋಗಿ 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 ಹುಲ್ಲು ಕಡ್ಡಿ ತಂದು ಗೂಡು ಕಟ್ಟಬೇಕಂತ ಕನಸು ಕಟ್ಟಿಕೊಂಡಿಯಲ್ಲ, ಅದೇ ಹುಲ್ಲು ಕಡ್ಡಿ ಒಂದು ಹೊರಿ ತಂದು ಚೆಲ್ಲಿನೆಲ್ಲ, ಇದನ್ನು ತಗೊಂಡು ಕಟ್ಟಿಬಿಟ್ಟಿದ್ರೆ ಬೇಗ ಮನೆ ಮುಗಿತಿತ್ತು, ಇಟ್ಟ್ಯಾಕೆ ತ್ರಾಸು ತಗೊಂತಿದಿ, ಇಷ್ಟ್ಯಾಕೆ ನೀನು ಕಷ್ಟಪಡಾಕತ್ತಿದೆ ಅಂತ ಸಿರಿವಂತ ಕೇಳಿದ. ಅವಾಗ ಗುಬ್ಬಿ ಒಂದು ಚಲೋ ಮಾತು ಹೇಳ್ತದ, ಸಿರಿವಂತನೇ, ನೀನು ತಂದು ಚೆಲ್ಲಿದೆಲ್ಲ ಈ ಹುಲ್ಲಿನ ಹೊರಿನ, ಇದನ್ನು ತಗೊಂಡು ನಾನು ಗೂಡ ಕಟ್ಟಿದ್ಯಾ ಮನೆ ಕಟ್ಟಿದೆ ಅಂದ್ರೆ ಈ ಗೂಡ ಈ ಮನೆ ನಂದಾಗೋದಿಲ್ಲದು, ನಿಂದಾಗ್ತದದು. ಯಾಕ? ಹುಲ್ಲಿನ ಹೊರಿ ತಂದವ ನೀನು, ನಾನಲ್ಲ. ಅದಕ್ಕೆ ನಮ್ಮ ಗುಬ್ಬಿ ಸಂಕುಲದ್ದು ಪಕ್ಷಿ ಸಂಕುಲ ಹಿಂಗದ ಅಲ್ಲ ಜಗತ್ತಿನೊಳಗೆ. ಇನ್ನೊಬ್ಬರು ವಸ್ತು ಮುಟ್ಟಂಗಿಲ್ಲ ನಾವು. ಇನ್ನೊಬ್ಬರು ವಸ್ತು ಮುಟ್ಟಾಕ ನಾನು ನಿನ್ನಂಗ ಮನುಷ್ಯ ಅಲ್ಲ, ಗುಬ್ಬೆದಿನಿ ಅಂತದು. ಮತ್ತು ಇನ್ನೊಬ್ಬರು ವಸ್ತು ಯಾರು ಮುಟ್ಟದದ ಅನ್ನೋದು ಗೊತ್ತಾಯ್ತಲ್ಲ.
ನಾನು ಇನ್ನೊಬ್ಬರು ವಸ್ತು ಮುಟ್ಟಾಕ ಮನುಷ್ಯ ಅಲ್ಲ, ಗುಬ್ಬೆದಿನಿ. ಅದಕ್ಕೆ ನಮ್ಮ ಪಕ್ಷಿ ಸಂಕುಲದ್ದು ಒಂದು ನೇಮ ಅದ, ಒಂದು ನೀತಿ ಅದ. ಏನದ ಗೊತ್ತದ ಏನು? ಇನ್ನೊಬ್ಬರು ತಂದು ಚೆಲ್ಲಿದ ವಸ್ತು ತಗೊಂಡು ಮನೆ ಕಟ್ಟಿದ್ರೆ ಮನೆ ನಂದು ಹೆಂಗಾಗ್ತದ? ನಂದಾಗೋದಿಲ್ಲ, ನಿಂದಾಗ್ತದ. ಅದಕ್ಕೆ ಇನ್ನೊಬ್ಬರ ಮನೆಯೊಳಗೆ ವಾಸ ಇರೋದಿಲ್ಲ ನಾನು. ನಾವಿರ್ತೀವಿ, ಮಾವು ಕಟ್ಟಿದ ಮನ್ಯಾಗ ಅಳಿಯ ಆರಾಮಿರ್ತಾನೆ, ನಮ್ಮದು ಹಿಂಗದ. ಆದ್ರೆ ಗುಬ್ಬಿದ ಹಂಗಿಲ್ಲ. ಯಾಕೆ? ಗುಬ್ಬಿ ಮನುಷ್ಯ ಅಲ್ಲದು, ಶಾಣೆ ಅದ ಅದು ಮನುಷ್ಯನಕ್ಕಿಂತ. ಅದು ಅಂತದ, ನನ್ನ ಕನಸು ಹಿಂಗದಲ್ಲ ಮನುಷ್ಯನೇ, ನನ್ನ ಮಕ್ಕಳನ್ನ ಹೆಂಗೆ ಬೆಳೆಸ್ಬೇಕಂತ ಕನಸ ಕಟ್ಕೊಂಡಿನೆಲ್ಲ, ನಾನು ಇನ್ನೊಬ್ಬರು ಕಟ್ಟಿ ಕೊಟ್ಟಿದ ಮನೆಯೊಳಗೆ ನನ್ನ ಮಕ್ಕಳನ್ನ ಬೆರ ಬೆಳೆಸ್ಬೇಕಂತ ಕನಸು ಕಟ್ಟಿಕೊಂಡಿಲ್ಲ. ನಾನೇ ಬೆವರು ಹನಿ ಸುರಿಸಿರಬೇಕು, ನಾನೇ ಕಷ್ಟಪಡಬೇಕು, ನಾನೇ ಶ್ರಮ ಪಡಬೇಕು. ನಾನು ಕಷ್ಟಪಟ್ಟು ಕಟ್ಟಿದ ಮನೆಯೊಳಗೆ ನನ್ನ ಮಕ್ಕಳನ್ನು ಬೆಳೆಸಿದೆ ಅಂದ್ರೆ ಅದು ನಿಜವಾದ ಪ್ರಾಮಾಣಿಕತನ ಆಗ್ತದ. ಇನ್ನೊಬ್ಬರು ವಸ್ತುವಿನೊಳಗೆ ನಾನು ಮನೆ ಕಟ್ಟುವುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳೀತು. ಗುಬ್ಬಿಯೊಳಗೆ ಎಷ್ಟು ಪ್ರಾಮಾಣಿಕತನ ಅದ, ಎಷ್ಟು ಪರಿಶುದ್ಧ ಭಾವದ. ಆ ಗುಬ್ಬಿಗೆ ತಿಳಿದದ ಯಾರ ಮನ್ಯಾಗ ಇರ್ಬೇಕು ಅನ್ನೋದು ಈ ಗುಬ್ಬಿಗೆ ತಿಳಿವಲ್ದು ಏನು ಮಾಡೋದು? ಇದು ಊರು ಗುಬ್ಬಿಗೆ ಏನು ತಿಳಿದಿಲ್ಲ. ಇದು ಎಷ್ಟೊತ್ತಿದ್ರೂ ಮಾವನ ಕಟ್ಟಿ ಕೊಡ್ಬೇಕು, ಅಥವಾ ಜನ್ಮ ಕೊಟ್ಟ ತಂದೆ ತಾಯಿನ ಕಟ್ಟಿ ಕೊಡ್ಬೇಕು. ಹೆಂಗಾದ್ರೆ ಬದುಕಂತಾರೆ ಏನು? ಅದಕ್ಕದು ಅಂತದ, ಎಷ್ಟು ಚಲೋ ಗುಬ್ಬಿ, ಗುಬ್ಬಿ ಯಾರಿಗೆ ಗೊತ್ತಿಲ್ಲ, ಆದರೂ ಸಹಿತ ಹಿಂಗೆ ಬದುಕಿದ ಜಗತ್ತಿನೊಳಗೆ. ಆದ್ರೆ ನಮಗೆ ತಿಳಿದಿಲ್ಲ. ಯಾಕೆ ನಮ್ಮದ ನಮಗೆ ತಿಳಿದಿಲ್ಲ, ಗುಬ್ಬಿದ ಯಾವಾಗ ತಿಳಿತದ? ಅದಕ್ಕೆ ಯಾವುದೇ ಕಾರ್ಯವನ್ನು ಮಾಡು, ಯಾವುದೇ ಕೆಲಸವನ್ನಾದರೂ ಮಾಡು, ಒಂದಿಷ್ಟು ಭಾವ ಚಲೋ ಇರಬೇಕು, ಪರಿಶುದ್ಧತೆ ಇರಬೇಕು. ಅದಕ್ಕೆ ಅವರು ಏನಂತಾರ, ನಿನಗೆ ದೇವನ ಒಲುಮೆ ಆಗಬೇಕಾಗಿತ್ತು ಅಂದ್ರೆ, ನಿನಗೆ ಭಗವಂತನ ಕೃಪೆ ಆಗಬೇಕಾಗಿತ್ತು ಅಂದ್ರೆ, ನಿನ್ನ ಬದುಕು ಸಿರಿವಂತ ಆಗಬೇಕಾಗಿತ್ತು ಅಂದ್ರೆ ನೀ ಏನು ಮಾಡೋದದ? ಕಾಯಕ ಮಾಡೋದದ. ಆ ಕಾಯಕದೊಳಗೆ ಪರಿಶುದ್ಧ ಭಾವವನ್ನು ತೊಡಗಿಸಿಕೊಂಡು ನೀ ಮಾಡಿದಿ ಅಂದ್ರೆ ನೀ ಎಂದೂ ಬಡವಾಗೋದಿಲ್ಲ. ನೀ ಏನಾಗತಿ? ಜಗತ್ತಿನೊಳಗೆ ಸಿರಿವಂತ ಬದುಕಾಗ್ತದ ನಿಂದು. ಅದಕ್ಕೊಂದಿಷ್ಟು ನೀ ಏನು ಮಾಡು, ಪರಿಶುದ್ಧ ಭಾವದಿಂದ ಬದುಕೋದನ್ನು ಕಲಿ ಅಂತ ತಿಳ್ಕೊಂಡವರು ವಚನದೊಳಗೆ ಬರೀತಾ ಇದ್ದಾರ. ಒಬ್ಬ ಬಡಿಗೆತನ ಮಾಡವಿದ್ದ. ಬಡಿಗೆತನ ಅಂದ್ರೆ ತಿಳಿತದಲ್ಲ, ರೈತರ ಕುಂಟಿ ರೆಂಟೆಗಳನ್ನು ತಯಾರು ಮಾಡುವಂಥ ಒಬ್ಬ ಬಡಿಗ. ಆ ಬಳಿಕ ಕಟ್ಟಿಗೆಯಿಂದ ಅವರು ಮನೀನೂ ಕೂಡ ನಿರ್ಮಾಣ ಮಾಡ್ತಾರೆ. ಮನೆ ತೊಲಿ ಕಂಬ ಇರ್ತಾವಲ್ಲ, ಅವು ಯಾವೆಲ್ಲಿಗೆ ಎಲ್ಲ ಆರ್ ಸಿ ಸಿ ಬಂದು ಮರಿಯಾಗಿ ಹೋಗಿದ್ದಾವೆ. ಅಂಥ ಮನೆ ಕಟ್ಟುತ್ತಿದ್ದ, ಭಾಳ ಪ್ರವೀಣಿದ್ದ ಮನೆ ಕಟ್ಟೋದ್ರೊಳಗೆ. ಇಂಥವ ಒಬ್ಬ ಸಿರಿವಂತನ ಕೈ ಕೆಳಗೆ ಐವತ್ತು ವರ್ಷ ಮನೆ ಕಟ್ಟಿದ. ಇವನ ಮ್ಯಾಲ ಒಬ್ಬ ಮಾಲೀಕಿದ್ದ, ಅವನ ಕೈ ಕೆಳಗೆ ಇವ ಮನೆ ಕಟ್ಟುತ್ತಿದ್ದ. ಅವ ಹಿಡಿಯಾವ, ಇವ ಕಟ್ಟಾವ. ಇವನಿಗೆ ಎಷ್ಟು ಬೇಕಲ್ಲ ಒಂದು ದಿವ್ಸಕ್ಕೆ ಅಷ್ಟು ಅವ ಕಾಯಕಕ್ಕೆ ತಕ್ಕಂಗ ಪ್ರತಿಫಲ ಕೊಡುತ್ತಿದ್ದ. ಹೀಗೆ ಐವತ್ತು ವರ್ಷಗಳ ಕಾಲ ದುಡ್ದ. ಅವನಿಗೆ ಇಪ್ಪತ್ತೈದು ವರ್ಷ ಇದ್ದಾಗನ ದುಡಿಯಾಕ ಪ್ರಾರಂಭ ಮಾಡ್ಯಾನ ಮನೆ ಕಟ್ಟಾಕ. ಈಗ ಎಷ್ಟಾಗ್ಯವು ವಯಸ್ಸು? ಐವತ್ತು ವರ್ಷ ದುಡ್ದಾನ. ಮೊದಲಿನ ಇಪ್ಪತ್ತೆಟ್ಟಾದವು, ಎಪ್ಪತ್ತೈದು ವರ್ಷ ಆಗಿದ್ದವು. ಆವಾಗ ಒಂದು ದಿವಸ ಹೇಳಿದ ಬಡಿಗೆತನ ಮಾಡವ, ಏನಂದ ಮಾಲೀಕನಿಗೆ, ನೋಡಿ ಸಿರಿವಂತರೇ, ಇನ್ನು ಮುಂದೆ ನನಗೆ ನಿಮ್ಮ ಕೂಡ ಕೆಲಸ ಮಾಡೋಕ್ಕಾಗೋದಿಲ್ಲ, ನನ್ನ ಶರೀರದೊಳಗೆ ಶಕ್ತಿ ಕಡಿಮೆ ಆಗ್ಯದ, ಅದಕ್ಕೆ ನನ್ನ ಕಡೆಯಿಂದ ನೀಗುವುದಿಲ್ಲ, ಅದಕ್ಕೆ ಇನ್ನು ಮುಂದೆ ನಾನು ನಿವೃತ್ತಿ ಪಡಿತೀನಿ, ನನಗೆ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತ ಒಂದು ದಿವಸ ಹೇಳಿದ. ಆವಾಗ ಮಾಲೀಕಂದ, ಶ್ರೀವಂತಂದ, ನೋಡಪ್ಪ, ಅದು ನನಗೂ ಗೊತ್ತಿದ್ದ ಮಾತದ, ವಯಸ್ಸಾಗ್ಯದ, ನಿನ್ನ ಕಡೆಯಿಂದ ನಿಗುದಿಲ್ಲ ಅನ್ನುವಂಥ ಸತ್ಯ ಸಂಗತಿ ನನಗೆ ಗೊತ್ತದ, ಆದ್ರೆ ಈಗೇನು ನಿವೃತ್ತಿ ಪಡೀತಿದೆಲ್ಲ, ಈಗ ಮನೆ ಕಟ್ಟು ಈ ಸುಂದರವಾದ ಕೆಲಸ ಕಾರ್ಯವನ್ನು ಬಿಡಬೇಕಂತೀದಲ್ಲ, ಬಿಡೋದಕ್ಕಿಂತ ಮೊದಲು, ನಿವೃತ್ತಿ ಪಡೆಯೋದಕ್ಕಿಂತ ಮೊದಲು ನನಗೊಂದು ಚಲೋ ಮನೆ ಕಟ್ಟಿ ಕೊಡಬೇಕು ನೀನು, ನನಗೆ ಆಸೆ ಐತಿ, ನೀ ಕಟ್ಟಿಕೊಟ್ಟ ಮನೆಯೊಳಗನ ನಾನು ಇರ್ಬೇಕಂತ ಇಚ್ಛಾಪಟ್ಟಿನಿ. ಯಾಕ ನೀನು ಮನೆ ಕಟ್ಟೋದ್ರೊಳಗೆ ಅನುಭಾವಿ ಅದಿ, ಶ್ರೇಷ್ಠ ಜ್ಞಾನಿ ಅದಿ, ಭಾಳ ಚಲೋ ಮನೆ ಕಟ್ಟುತ್ತಿದೆ. ಯಾಕೆ ಐವತ್ತು ವರ್ಷ ನೀ ಕಟ್ಟಿದ ಮನೆ ನೋಡಿ ನಾನು, ಅದಕ್ಕೆ ಕೊನೆಯದಾಗಿ ನೀ ಏನು ಮಾಡೋದು, ನನಗೊಂದು ಚಲೋ ಮನೆ ಕಟ್ಟಿ ಕೊಡು ಅಂತ ಮಾಲೀಕ ಹೇಳಿದ. ಇವ ಕೊನೆಗೆ ಆಯಿತು, ಅದು ಒಂದು ಕಟ್ಟಿಕೊಟ್ಟು ನಾನು ನಿವೃತ್ತಿ ಪಡಿತೀನಿ ಅಂತ ತಿಳ್ಕೊಂಡು ಬಡಿಗೆತನ ಮಾಡುವಂಥ ಮನುಷ್ಯ ಸಿರಿವಂತನಿಗೆ ಹೇಳಿದ. ಆವಾಗ ಇಷ್ಟು ದುಡ್ಡಂತ ತಿಳ್ಕೊಂಡು ಇವನ ಕೈಯಾಗನ ಕೊಟ್ಟ ಸಿರಿವಂತ ಬಡಿಗೆತನ ಮಾಡವನ ಕೈಯಾಗ, ಇದರೊಳಗೆ ನಿನಗೆ ಏನೇನು ವಸ್ತುಗಳು ಬೇಕಲ್ಲ ಮನೆ ಕಟ್ಟಾಕ ಎಲ್ಲ ವಸ್ತುಗಳನ್ನು ನೀನ ಖರೀದಿ ಮಾಡಿ ನೀನಾ ವಸ್ತುಗಳನ್ನು ಸಂಗ್ರಹಿಸಿ ನನಗೊಂದು ಭವ್ಯವಾದ ಸುಂದರ ಮನೆ ಕಟ್ಟಿಕೊಡು ಅಂತ ತಿಳ್ಕೊಂಡು ಸಿರಿವಂತ ಹೇಳಿ ಕೈ ತುಂಬ ದುಡ್ಡು ಕೊಟ್ಟು ಹೋದ. ಇವ ಮನೆ ಕಟ್ಟಕ್ಕೆ ಪ್ರಾರಂಭ ಮಾಡಿದ. ವರುಷ ವರುಷಗಳ ಕಾಲ ಶ್ರಮಪಟ್ಟು ಮನೆ ಕಟ್ಟಿದ. ಒಂದು ದಿವಸ ಮನೆ ಮುಗೀತು. ಮುಗಿದ ಬಳಿಕ ಮನೆ ಚಾವಿ ಹಾಕಿ ಇವ ಏನಿತ್ತಲ್ಲ ಸಿರಿವಂತ, ಅವನ ಕೈಯಾಗ ಚಾವಿ ಕೊಡಾಕ ಹೋಗಿದ್ದ. ಯಾರು ಬಡಿಗೆತನ ಮಾಡಾವ ಮನೆ ಮುಗಿಸಿ ಚಾವಿ ಹಾಕಿ ಅವನ ಕೈಯಾಗ ಕೊಡಾಕ ಹೋಗಿದ್ದ. ತೆಗೆದುಕೊಳ್ಳಿ, ನಿಮ್ಮ ಮನೆ ಮುಗ್ದದ ಎಂದು, ಇದು ನಿಮಗ ಸಲ್ಲಬೇಕಂತ ತಿಳ್ಕೊಂಡು ಬಡಿಗೆತನ ಮಾಡವ ಹೇಳಿದ. ಆವಾಗ ಮಾಲೀಕಂದ, ಮಾಲೀಕ ಏನಂದ ಗೊತ್ತದನು? ನೋಡಪ್ಪ, ಐವತ್ತು ವರ್ಷ ನನ್ನ ಕೈ ಕೆಳಗೆ ದುಡ್ದಿದೆ, ಹಗಲ ಇರುಳ ಸತಿ ಸುತರು ಎಲ್ಲರನ್ನ ಮರೆತು ನಾನು ಯಾವ್ಯಾವ ಸಮಯಕ್ಕೆ ಹೇಳಿ ಕಳಿಸ್ತೀನಿ ಆವಾಗ ನಿನ್ನ ಸಂಸಾರದ ಎಲ್ಲ ತಾಪತ್ರಯಗಳನ್ನು ಬಿಟ್ಟು ನನ್ನ ಕರೆಗೆ ಓಗೊಟ್ಟು ನೀನು ಬಂದಿದ್ದೀ, ಅದಕ್ಕೆ ನಾನು ಮನೆ ಕಟ್ಟಿಕೊಡ ಅಂತ ಹೇಳಿದೆಲ್ಲ ನಿನಗೆ, ಇದು ನನಗಾಗೆ ಕಟ್ಟಿಸಿದ್ದ ಮನೆ ಅಲ್ಲ ಇದು. ಐವತ್ತು ವರ್ಷ ನೀನು ನನ್ನ ಕೈ ಕೆಳಗೆ ದುಡ್ದಿದೆಲ್ಲ, ಅದಕ್ಕೆ ನನಗೆ ಖುಷಿಯಾಗ್ಯದ. ನೀನು ಪ್ರಾಮಾಣಿಕತನದಿಂದ ದುಡ್ದಿ ಅಂತ ತಿಳ್ಕೊಂಡು ನಾನು ಸಿರಿವಂತ ಅಕ್ಕೋತ ಅಕ್ಕೋತ ಬಂದೀನಿ. ಈಗ ಈ ಮನೆ ನನಗೆ ಸಲ್ಲಬಾರದು, ನಿನಗೆ ಸಲ್ಲಬೇಕು ಅಂತ ಮರಳಿ ಚಾವಿ ಆ ಬಡಿಗೆತನ ಮಾಡುವಂಥ ಮನುಷ್ಯನಿಗೆ ಕೊಟ್ಟ ಸಿರಿವಂತ. ಆವಾಗಿವ ಅಂದ ಬಡಿಗೆತನ ಮಾಡವ, ನೀವು ಮೊದಲ ನನಗೆ ಕೊಡ್ತೀನಿ ಅಂದಿದ್ರೆ ನಾ ಇನ್ನೂ ಭಾಳ ಚಲೋ ಕಟ್ತಿದ್ನೆಲ್ಲ ಮನಿನ ಅಂದ. ಅಂದರೆ ಅವ ಈಗ ಹೆಂಗೆ ಕಟ್ಟ್ಯಾನ ಅನ್ನೋದು ಗೊತ್ತಾಗಿರ್ಬೇಕಲ್ಲ. ಅವ ಏನು ಮಾಡಿದ್ದ, ಕೈ ತುಂಬ ದುಡ್ಡು ಕೊಟ್ಟಿದ್ನಲ್ಲ, ವಸ್ತುಗಳನ್ನು ಸಂಗ್ರಹ ಹಿಂಗೆ ಮಾಡಿದ್ನಲ್ಲ, ವಸ್ತುಗಳು ಬೇಕಲ್ಲ ಮನೆ ಕಟ್ಟಾಕ ಹಿಂಗೆ ಖರೀದಿ ಮಾಡಿದ್ನಲ್ಲ, ಅವ ಕೆಳಮಟ್ಟದ ವಸ್ತುಗಳನ್ನು ತೊಗೊಂಡು ಬಂದಿದ್ದ, ಕಡಿಮೆ ರೇಟಿಗೆ ಸಿಗುತ್ತಾವಲ್ಲ ಅವನು ತೊಗೊಂಡು ಬಂದು ಕಟ್ಟಿದ್ದ, ಕಳಪೆ ವಸ್ತುಗಳಿಂದ ಕಟ್ಟಿದ್ದ. ಚಲೋ ಚಲೋ ವಸ್ತುಗಳನ್ನು ಮನೆಯೊಳಗೆ ಬಳಸಿರ್ಲಿಲ್ಲವ. ಯಾಕ? ಮನೆ ಇವನಿಗೆಲ್ಲ, ಯಾರಿಗೆ? ಸಿರಿವಂತನಿಗೆ.
ಅದಕ್ಕೆ ಅವ ಏನು ಮಾಡಿದ್ದಲ್ಲಿ, ಪ್ರಾಮಾಣಿಕತನದಿಂದ ಕಟ್ಟಿರಲಿಲ್ಲ, ಅಪ್ರಾಮಾಣಿಕತನ ತುಂಬಿತ್ತು, ಭಾವ ಪರಿಶುದ್ಧತೆ ಇರಲಿಲ್ಲ, ಅಲ್ಲಿ ಭಾವ ಮಲಿನಾಗಿತ್ತು. ಆವಾಗ ಮಾಲೀಕನಿಗೆ ಅಂದ, ಏನು ಮೊದಲ ನೀವು ನನಗಂದಿದ್ರೆ ಇನ್ನೂ ಭಾರಿ ಕಟ್ಟುತ್ತಿದ್ದೆ ಅಂದ. ಆವಾಗ ಸಿರಿವಂತಂದ, ಮತ್ತೀಗ ಭಾರಿ ಕಟ್ಟಿಲ್ಲೇನು ಅಂದ. ಇವ ಅಂತಾನ, ನಿಮಗಂತ ತಿಳ್ಕೊಂಡು ನಾನು ಕೆಲಸಕ್ಕೆ ಬಾರದ ವಸ್ತುಗಳನ್ನು, ಕಳಪೆ ವಸ್ತುಗಳನ್ನು, ಅಗದಿ ಸಸ್ತಾದಾಗ ಸಿಕ್ಕಿರಬೇಕು ಅಂಥ ವಸ್ತುಗಳನ್ನು ತಗೊಂಡು ಬಂದು ಮನೆ ಕಟ್ಟಿನಿ, ಇದು ಭಾಳ ದಿವಸ ಏನು ಬದುಕುವುದಿಲ್ಲ ಮನೆ ಅಂದ. ಆವಾಗ ಸಿರಿವಂತಂದ, ಅಲ್ಲೋ ನೀನು ಪ್ರಾಮಾಣಿಕ ಅದನಂತ ತಿಳ್ಕೊಂಡಿದ್ದೆ, ಇಲ್ಲಿ ತನಕ ನಾನು ನಿನ್ನ ಮ್ಯಾಲ ಒಂದು ಗೌರವ ಇತ್ತು, ನಿನ್ನ ಮ್ಯಾಲ ಒಂದಿಷ್ಟು ಪೂಜ್ಯ ಭಾವ ಇತ್ತು, ಐವತ್ತು ವರ್ಷ ನನ್ನ ಕೆಳಗೆ ದುಡ್ದಾನ ಅನ್ನುವಂಥ ಸಂತೋಷ ಇತ್ತು. ನಾ ಬರೀ ಮನೆ ಅಟ್ಟ ನಿನಗೆ ಕೊಡ್ಬೇಕಂತ ಮಾಡಿದ್ದಿಲ್ಲ, ಒಂದು ಐದು ಲಕ್ಷ ರೂಪಾಯಿನೂ ಕಿಶೆದಾಗ ಇಟ್ಕೊಂಡು ಬಂದಿದ್ದೆ ನಿನಗೆ ಕೊಡ್ಬೇಕಂತ. ಮತ್ತು ನೀನು ಇಷ್ಟು ಅಪ್ರಾಮಾಣಿಕತನದಿಂದ ನೀ ದುಡ್ದೆ ಅಂದ ಬಳಿಕ ನಿನಗೆ ಮನಿನೂ ಕೊಡೋದಿಲ್ಲ, ನಿನಗೆ ಸಂಪತ್ತನ್ನು ಕೊಡೋದಿಲ್ಲ, ನಿನ್ನ ಪಾಡಿಗೆ ನೀರು ನನ್ನ ಪಾಡಿಗೆ ನಾ ಇರ್ತೀನಿ ಅಂತ ಹೋದ ಸಿರಿವಂತ ಬಡವ ಬಡವಾಗಿನ ಉಳದ, ಸಿರಿವಂತ ಆಗಲಿಲ್ಲ. ಅದಕ್ಕೆ ಅಶುದ್ಧ ಭಾವ ಇತ್ತು, ಅಪ್ರಾಮಾಣಿಕತನ ಇತ್ತು ನಾವು ಮಾಡೋ ಕಾರ್ಯದೊಳಗಂತ ಕೇಳಿದ್ರೆ ಅದು ಸಿರಿವಂತನನ್ನಾಗಿ ಮಾಡೋದಿಲ್ಲ, ದಾರಿದ್ರ್ಯವಂತನನ್ನಾಗಿ ಮಾಡ್ತದ, ಬಡವನನ್ನಾಗಿ ಮಾಡ್ತದ. ಅದಕ್ಕವರು ವಚನದೊಳಗೆ ಬರದಾರ, ಮನಶುದ್ಧವಿಲ್ಲದವನಿಗೆ ದ್ರವ್ಯದ ಬಡತನವಲ್ಲದೆ ಚಿತ್ತ ಶುದ್ಧದಲ್ಲಿ ಕಾಯಕವ ಮಾಡುವ ಸದ್ಭಕ್ತನಿಗೆ ಎತ್ತ ನೋಡಿದಡತ್ತ ಲಕ್ಷ್ಮಿ ತಾನಾಗಿಪ್ಪಳು.